ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಂದರವಾದಂತಹ ಜಾವ ನಿನ್ನನ್ನು ಹೊಸ ಸೃಷ್ಟಿಯಾಗಿ ರೂಪಿಸುವಂತಹ ಜಾವವಾಗಿದೆ. ಅನಂತ ದೇವರ ಅನಂತ ದಿವ್ಯ ಕೃಪೆ ನಿನ್ನನ್ನು, ನಿನ್ನ ಕುಟುಂಬವನ್ನು ಆವರಿಸಿಕೊಂಡು ನಿನ್ನ ದೇವರ ಆ ಸಂಪ್ರೀತಿಯಲ್ಲಿ ಒಂದಾಗುವಂತೆ ಮಾಡಿದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ದೇವರ ವಾಕ್ಯದ ಸಮ್ಮಿಲನದಲ್ಲಿ ಒಂದಾಗುವಂತಹ ಈ ಬೆಳಗಿನ ಸುಪ್ರಭಾತ ನಿನ್ನನ್ನ ಆ ದೇವರೆಡೆಗೆ ಸೆಳೆಯುವಂತದ್ದಾಗಿದೆ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಯಾರನ್ನಾದರೂ ತುಂಬಾ ಪ್ರೀತಿಸುತ್ತೇವೆ ಎಂಬುದಾದರೆ, ಯಾರನ್ನಾದರೂ ತುಂಬಾ ಪ್ರೀತಿಸಿ ಅವರನ್ನ ತಲೆಗಚ್ಚಿಕೊಂಡ್ರೆ, ಅವರು ನಮ್ಮ ಹತ್ರ ಮಾತನಾಡದೆ ಹೋದರೆ ನಾವು ಹುಚ್ಚರಾಗ್ತೇವೆ. ನೋಡಿ, ಒಂದು ಹೆಂಡತಿ ತನ್ನ ಗಂಡನನ್ನ ಜೀವನ್ ಪ್ರೀತಿಸುತ್ತಾಳೆ ಅಂದ್ರೆ ಅವಳು ತನ್ನ ಗಂಡನನ್ನ ಬಿಟ್ಟು ಇರೋದಿಲ್ಲ, ಗಂಡನ ಬಿಟ್ಟು ಊಟ ಮಾಡೋದಿಲ್ಲ, ಗಂಡನ ಬಿಟ್ಟು ಮಲಗುವುದಿಲ್ಲ, ಗಂಡನ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ. ತನ್ನ ಗಂಡನ ಹಿಂದೆಯೇ ಅವಳು ತಿರುಗುತ್ತಿರುತ್ತಾಳೆ. ಒಂದು ಪಕ್ಷ ತನ್ನ ಗಂಡನು ಆಕೆಯೊಂದಿಗೆ ಒಂದು ದಿನ ಮಾತನಾಡದೆ ಹೋದರೆ, ಒಂದು ಗಂಟೆ ಮಾತನಾಡದೆ ಹೋದರೆ ಅವಳು ಮನೋವ್ಯಾಧಿಗೆ ಹೋಗುತ್ತಾಳೆ, ಅವಳೇ ರೋಗಾವಸ್ಥೆಗೆ ಹೋಗುತ್ತಾಳೆ, ಅವಳು ಭಾರದ ಹೋರಾಟಕ್ಕೆ ಸಿಕ್ಕಿಕೊಳ್ಳುತ್ತಾಳೆ, ಊಟ ಮಾಡುವುದಿಲ್ಲ, ನಿದ್ರಿಸುವುದಿಲ್ಲ. ಹಾಗೆ ಒಂದು ಪತಿಯು ಸಹ ತನ್ನ ಹೆಂಡತಿಯ ನಿಮಿತ್ತವಾಗಿ ಭಾರ ಹೊಂದಿದರೆ, ತನ್ನ ಹೆಂಡತಿ ಮಾತನಾಡದೆ ಹೋದರೆ, ತನ್ನ ಹೆಂಡತಿ ಪ್ರೀತಿಸದೆ ಹೋದರೆ ಅವನು ಕುಡುಕನಾಗುತ್ತಾನೆ, ಹುಚ್ಚನಾಗುತ್ತಾನೆ, ಅವನು ಸಾಯಬೇಕೆಂಬುದಾಗಿ ಚಿಂತಿಸುತ್ತಾನೆ, ಯಾಕೆ ಈ ಜೀವನ ಎಂಬುದಾಗಿ ಹೇಳ್ತಾನೆ, ರೋಗಿಯಾಗುತ್ತಾನೆ. ಹೀಗೆ ಮಿತ್ರ ಬಾಂಧವ್ಯದಲ್ಲಿಯೂ ನಾವು ನೋಡುತ್ತೇವೆ. ನಾವೆಷ್ಟೋ ಜನರನ್ನ ಪ್ರೀತಿಸಿ ಆ ಪ್ರೀತಿ ನಮಗೆ ಲಭ್ಯವಾಗದಿರುವಾಗ ನಾವು ಸಂಕಟಕ್ಕೆ ಒಳಗಾಗುತ್ತೇವೆ. ಮಾತ್ರವಲ್ಲ, ನಮ್ಮ ಜೀವಿತದಲ್ಲಿ ಕಷ್ಟಗಳು ಬರುವಾಗ, ನಷ್ಟಗಳು ಬರುವಾಗ, ದಾರಿದ್ರ್ಯಗಳು ಬರುವಾಗ, ಸಾಲಗಳು ಬರುವಾಗ, ಆ ಸಾಲಗಳನ್ನು ತೀರಿಸದೆ ಹೋಗುವಾಗ, ಅವಮಾನಕ್ಕೆ ಒಳಗಾಗುವಾಗ, ಚಿಂತೆಗೆ ಒಳಗಾಗುವಾಗ ನಾವು ಕುಗ್ಗಿ ಹೋಗುತ್ತೇವೆ. ನಿದ್ರೆ ಬರುವುದಿಲ್ಲ, ಕಣ್ಣುಗಳೆಲ್ಲ ಗುಳಿಬಿದ್ದು ಹೋಗುತ್ತದೆ, ಕಣ್ಣುಗಳೆಲ್ಲ ಕಪ್ಪಾಗಿ ಹೋಗುತ್ತದೆ, ಊಟ ಮಾಡಲಾಗುವುದಿಲ್ಲ, ಗಂಟಲೆಲ್ಲ ಒಣಗಿ ಹೋಗುತ್ತದೆ, ಸೊರಗಿ ಹೋಗುತ್ತದೆ. ಹೌದಲ್ಲ ಪ್ರಿಯರೇ? ಹೌದು. ಏನು ಕಾರಣ? ಪ್ರೀತಿಯು ನಮಗೆ ಲಭ್ಯವಾಗದ ಕಾರಣ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಬೆಳಗಿನ ಜಾವದಲ್ಲಿ ಚಿಂತಿಸು. ನಿನ್ನ ಕಣ್ಣುಗಳೇಕೆ ಗುಳಿ ಬಿದ್ದಿದೆ? ನಿನ್ನ ಕಣ್ಣುಗಳೇಕೆ ಕಪ್ಪಾಗಿದೆ? ನಿನ್ನ ಮುಖದಲ್ಲಿ ಯಾಕೆ ಒಂದು ಸಂತೋಷವಿಲ್ಲ? ಯಾಕೆ ನಿನ್ನ ಮುಖದಲ್ಲಿ ಒಂದು ಆನಂದವಿಲ್ಲ? ಯಾಕೆ ನಿನ್ನ ಗಂಟಲು ಒಣಗುತ್ತದೆ? ಏನು ತಿನ್ನಲು ಆಗುತ್ತಾ ಇಲ್ಲ, ಏನು ಕುಡಿಯಲು ಆಗುತ್ತಾ ಇಲ್ಲ, ನಿದ್ರಿಸಲಾಗುತ್ತಾ ಇಲ್ಲ. ಯಾಕೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು.
ಏಕೆಂದರೆ ಈ ಬೆಳಗಿನ ಜಾವ ನಿನ್ನನ್ನು ದೇವರೆಡೆಗೆ ಕರೆಯುವಂತಹ ಜಾವವಾಗಿದೆ. ಈ ಬೆಳಗಿನ ಸುಪ್ರಭಾತದ ಈ ಚಿಂತನೆ ನಿನ್ನನ್ನು ಕುರಿತು ನೀನೇ ಆಲೋಚಿಸುವಂತದ್ದಾಗಿದೆ. ಚಿಂತಿಸು, ನಿನಗೆ ಪಶ್ಚಾತ್ತಾಪವಿಲ್ಲವೇ? ನಿನ್ನ ಜೀವಿತದಲ್ಲಿ ನೀನು ಮಾಡಿದ ತಪ್ಪುಗಳ ಪಶ್ಚಾತ್ತಾಪವಿಲ್ಲದವೇ? ನಿನ್ನ ಗಂಡನಿಗೆ ವಿರುದ್ಧವಾಗಿ ಮಾಡಿದ ತಪ್ಪಿನ ಪಶ್ಚಾತ್ತಾಪವಿಲ್ಲವೇ? ನಿನ್ನ ಹೆಂಡತಿಗೆ ನಿಮಿತ್ತವಾಗಿ ಮಾಡಿದ ಪಾಪದ ನಿಮಿತ್ತವಾಗಿ ಪಶ್ಚಾತ್ತಾಪವಿಲ್ಲವೇ? ನಿನ್ನ ಹೆತ್ತವರಿಗೆ ವಿರುದ್ಧವಾಗಿ ಮಾಡಿದ ತಪ್ಪಿನ ಪಶ್ಚಾತ್ತಾಪವಿಲ್ಲವೇ? ನಿನ್ನ ಮಿತ್ರರಿಗೆ ವಿರುದ್ಧವಾಗಿ ನೀನು ಮಾಡಿದ ತಪ್ಪಿನ ಪಶ್ಚಾತ್ತಾಪ ನಿನಗಿಲ್ಲವೇ? ನಿನ್ನ ಮಕ್ಕಳಿಗೆ ವಿರುದ್ಧವಾಗಿ ಮಾಡಿದ ಪಶ್ಚಾತ್ತಾಪ ನಿನ್ನ ಮುಂದೆ ಇಲ್ಲವೇ? ಅಥವಾ ನೀನು ಪ್ರೀತಿಸಿದಂತಹ ಬಂಧು ಮಿತ್ರಾದಿಗಳ ಮುಂದೆ ನೀನು ಮಾಡಿದಂತಹ ತಪ್ಪುಗಳ ಪಶ್ಚಾತ್ತಾಪವಿಲ್ಲವೇ? ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು, ಚಿಂತಿಸು. ಬರೀ ನೀನು ಮಾಡುವ ಪ್ರಾರ್ಥನೆಯಿಂದ ಏನು ಪ್ರಯೋಜನವಿಲ್ಲ. ನಿನ್ನ ಶಬ್ದದ ಪ್ರಾರ್ಥನೆಯಿಂದ ಏನು ಪ್ರಯೋಜನವಿಲ್ಲ. ನಿನ್ನ ಜಪಸರಮಣಿ ತಿರುವುದರಿಂದ ಏನು ಪ್ರಯೋಜನವಿಲ್ಲ. ದಿನ ಪವಿತ್ರ ಬಲಿಗೆ ಹೋಗುವುದರಲ್ಲಿ ಪ್ರಯೋಜನವಿಲ್ಲ. ಏಕೆಂದರೆ ನಿನ್ನಲ್ಲಿ ನೀನು ಮಾಡಿದ ಪಾಪದ ಅರಿವು ನಿನಗಿಲ್ಲ. ನೀನು ತಪ್ಪು ಮಾಡಿದೆ ಎಂಬ ಪಶ್ಚಾತ್ತಾಪವಿಲ್ಲ. ಮಾಡಿದನ್ನೇ ಮಾಡುತ್ತಾ, ಮಾಡಿದನ್ನೇ ಮಾಡುತ್ತಾ, ದೇವರು ನನ್ನೊಡನೆ ಇದ್ದಾರೆ, ದೇವರು ನನ್ನೊಡನೆ ಇದ್ದಾರೆ ಎಂದು ನಿನ್ನನ್ನೇ ನೀನು ವಂಚಿಸಿಕೊಳ್ಳುತ್ತಾ ಇದ್ದೀಯ. ಇಲ್ಲ, ದೇವರು ನಿನ್ನೊಡನೆ ಇಲ್ಲ. ಸೈತಾನ ನಿನ್ನೊಡನೆ ಇದ್ದು ನಿನ್ನ ಸಮಾಧಾನವನ್ನು, ಸಂತೋಷವನ್ನು, ನೆಮ್ಮದಿಯನ್ನ, ಆರೋಗ್ಯವನ್ನ, ಆನಂದವನ್ನ ಎಲ್ಲವನ್ನು ಕೆಡಿಸುತ್ತಿದ್ದಾನೆ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ ದೇವರನ್ನ ನೋಡಿ ಹೇಳುತ್ತಾನೆ. ಪ್ರಿಯರೇ, ಮನುಷ್ಯನನ್ನು ನೋಡಿ ಅಲ್ಲ, ಮನುಷ್ಯನಿಗಾಗಿ ನೀನು ಗುಳಿ ಬೀಳುವುದೇನು ಪ್ರಯೋಜನವಿಲ್ಲ. ಮನುಷ್ಯನಿಗಾಗಿ ನೀನು ಗುಳಿ ಬಿದ್ದು ಮನುಷ್ಯನಿಗಾಗಿ ನಿನ್ನ ಗಂಟಲಲ್ಲಿ ನೀರಿಳಿಯದಿದ್ದು ಏನು ಪ್ರಯೋಜನ? ಯೋಚಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ಕಾಯ್ದು ಕಾಯ್ದು ಕಣ್ಣು ಗುಳಿಬಿದ್ದಿದೆ ದೇವಾ ನಿನಗಾಗಿ. ದೇವರಿಗಾಗಿ ಹಂಬಲಿಸುವ ಹೃದಯ, ದೇವರನ್ನು ಮಾತ್ರ ನೋಡಿ ದೇವರಲ್ಲಿ ಮಾತ್ರ ಭರವಸೆ ಇಟ್ಟಂತ ಹೃದಯ ಅದು ನಿನ್ನದಾಗಬೇಕು ಪ್ರಿಯರೇ. ಮನುಷ್ಯನನ್ನು ಹಿಂಬಾಲಿಸಿ, ಮನುಷ್ಯನ ಹಿಂದೆ ಹೋಗಿ, ಮನುಷ್ಯನಿಗಾಗಿ ಚಿಂತಿಸಿ, ಮನುಷ್ಯನಿಗಾಗಿ ಗುಳಿಬಿದ್ದು, ಮನುಷ್ಯನಿಗಾಗಿ ಊಟ ಮಾಡದೆ, ಮನುಷ್ಯನಿಗಾಗಿ ನಿದ್ರೆ ಮಾಡದೆ ಸ್ವಾರ್ಥಿಯಾಗಿ ಜೀವಿಸುವವರು ನಾನು ಮತ್ತು ನೀವಾಗಿದ್ದೇವೆ. ಚಿಂತಿಸು. ಕೀರ್ತನೆಗಾರ ಹೇಳ್ತಾನೆ, ಕಾಯ್ದು ಕಾಯ್ದು ಕಣ್ಣು ಗುಳಿಬಿದ್ದಿದೆ ದೇವಾ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ ನಿನ್ನ ಕೂಗಿ ಕೂಗಿ. ಮನುಷ್ಯನನ್ನ ಕೂಗಿ ಕೂಗಿ ಸಾಯ್ತಾ ಇದ್ದೇವೆ. ಮನುಷ್ಯನನ್ನ ಏನು ನಮ್ಮನ್ನು ವಂಚಿಸುವ, ದ್ರೋಹಿಸುವ ಮನುಷ್ಯನನ್ನ ಕೂಗಿ ಕೂಗಿ ನಾವು ಏನ್ ಮಾಡ್ತಾ ಇದ್ದೇವೆ? ಸೊರಗಿ ಹೋಗ್ತಾ ಇದ್ದೇವೆ. ಅವರಿಂದ ನಮಗೆ ಪ್ರೀತಿ ಸಿಕ್ಕುವುದಿಲ್ಲ, ಅವರಿಂದ ನಮಗೆ ಆನಂದ ಸಿಕ್ಕುವುದಿಲ್ಲ, ಅವರಿಂದ ನಮಗೆ ನೆಮ್ಮದಿ ಸಿಕ್ಕುವುದಿಲ್ಲ. ಅವರು ನಮ್ಮನ್ನ ಏನು ಮಾಡ್ತಾರೆ? ನಾವು ಅವರ ಕಾಲ ಕೆಳಗೆ ಹೋಗಬೇಕೆಂಬುದಾಗಿ ಅವರು ದಬ್ಬಾಳಿಕೆ ಮಾಡುತ್ತಾರೆ. ಆದರೆ ಮನುಷ್ಯನ ಮುಂದೆ ಹೋಗಿ ಕೊರಗಿ ಕೊರಗಿ ಏನು ಸಿಗುತ್ತದೆ? ಚಿಂತಿಸು. ಇಂದು ನಿನ್ನ ಜೀವನವನ್ನು ಬದಲಾಯಿಸಿಕೊ, ಇಂದು ನಿನ್ನ ಜೀವನವನ್ನು ಬದಲಾಯಿಸಿಕೊ. ದೇವರು ನಿನಗೆ ಕೊಟ್ಟವರಾರು ಎಂಬುದನ್ನು ತಿಳಿದುಕೋ. ಕೀರ್ತನೆಗಾರ ಹೇಳುತ್ತಾನೆ, ಕಾಯ್ದು ಕಾಯ್ದು ಕಣ್ಣು ಗುಳಿಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ ನಿನ್ನ ಕೂಗಿ ಕೂಗಿ. ಕೂಗು ನಿನ್ನ ದೇವರನ್ನ, ಕೂಗು ನಿನ್ನ ದೇವರನ್ನ, ಕೂಗಿ ಕೂಗಿ ನಿನ್ನ ದೇವರಲ್ಲಿ ಪ್ರಾರ್ಥಿಸು.
ನಿನ್ನ ದೇವರಲ್ಲಿ ಪ್ರಾರ್ಥಿಸು. ಕಾಯ್ದು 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 ಗುಳಿಬಿದ್ದ ಕಣ್ಣುಗಳಾಗಿ ನೀ ಪ್ರಾರ್ಥಿಸು. ಏಕೆಂದ್ರೆ ದಾವೀದನು ಕೂಗಿ ಕೂಗಿ ಕಣ್ಣುಗಳಲ್ಲಿ ಗುಳಿಬಿದ್ದು ದೇವರ ಮುಂದೆ ಅತ್ತು ಪ್ರಲಾಪಿಸಿದನು. ರಾತ್ರಿಯೆಲ್ಲ ಊಟ ಮಾಡುತ್ತಿರಲಿಲ್ಲ, ನಿದ್ರೆ ಮಾಡುತ್ತಿರಲಿಲ್ಲ, ಉಪವಾಸ ಮಾಡುತ್ತಾ ಇದ್ದ. ಕಣ್ಣು ಗುಳಿ ಬೀಳುತ್ತಿತ್ತು. ಎರಡು ಎರಡು ವಿಧದಲ್ಲಿ ದಾವೀದನ ಕಣ್ಣುಗಳು ಗುಳಿ ಬಿದ್ದವು. ಒಂದು, ಅವನು ಊರಿನ ಹೆಂಡತಿಯೊಡನೆ ಒಂದಾಗಿ ಅವಳಿಂದ ಅವನಿಗೆ ಸಿಕ್ಕುವ ಮಗುವಿನ ನಿಮಿತ್ತವಾಗಿ ತನ್ನ ಮಗುವನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳುವುದಕ್ಕಾಗಿ ಹಗಲಿರುಳು ಪ್ರಾರ್ಥಿಸಿ ಪ್ರಾರ್ಥಿಸಿ ದೇವರ ಸನ್ನಿಧಿಯಲ್ಲಿ ಕುಳಿತು ನನ್ನ ಮಗನು ಬದುಕಬೇಕು ಬದುಕಬೇಕು ಎಂಬುದಾಗಿ ಕೂಗಿ ಅತ್ತನು, ಕಣ್ಣೀರಿಟ್ಟನು. ಆದರೆ ಅವನ ಮಗನು ಬದುಕಲಿಲ್ಲ, ಸತ್ತು ಹೋದನು. ದೇವರೇಳಿದ್ದರು, ಇಲ್ಲ, ನಿನ್ನ ಊರಿಯಳ ಹೆಂಡತಿ ನನಗೆ ಹುಟ್ಟುವಂತಹ ಸಂತತಿ ನನಗೆ ಸಿಕ್ಕುವುದಿಲ್ಲ ಎಂಬುದಾಗಿ. ಆದರೆ ಅದಕ್ಕಾಗಿ ಅವನು ದೇವರು ಸಿಕ್ಕುವುದಿಲ್ಲ ಎಂದು ಹೇಳಿದರೂ ಸಹ ಅದಕ್ಕಾಗಿ ಹಗಲಿರುಳು ಉಪವಾಸ ಮಾಡಿ ಒದ್ದಾಡಿ ಪ್ರಾರ್ಥಿಸಿದನು, ಯಾರ ಮುಖವನ್ನು ನೋಡದೆ. ಆದರೆ ಏನೂ ಸಿಕ್ಕಲಿಲ್ಲ. ಅವನು ಮಾಡಿದ ಪ್ರಾರ್ಥನೆ ವ್ಯರ್ಥವಾಯಿತು. ಹೀಗಿರುವಾಗ ನಿನ್ನ ಪ್ರಾರ್ಥನೆಯು ಇದೇ ರೀತಿಯಾಗಿ ವ್ಯರ್ಥವಾಗುತ್ತದೆ ನನ್ನ ಸಹೋದರ ಸಹೋದರಿ. ಇದೇ ರೀತಿಯಾಗಿ ನಿನ್ನ ಜೀವನ ವ್ಯರ್ಥವಾಗಿ ಹೋಗುತ್ತದೆ ದಾವೀದನಂತೆ. ಎರಡನೆಯದಾಗಿ ದಾವೀದನು ಪಶ್ಚಾತ್ತಾಪದಿಂದ ಪ್ರಾರ್ಥಿಸಿದನು. ಪಶ್ಚಾತ್ತಾಪದಿಂದ ಗುಳಿಬಿದ್ದು ಪ್ರಾರ್ಥಿಸಿದನು. ಊಟ ಬಿಟ್ಟು, ನೀರು ಬಿಟ್ಟು, ನೀರು ಕುಡಿಯದೆ, ಊಟ ಮಾಡದೆ, ಮಲಗದೆ ಪ್ರಾರ್ಥಿಸಿದನು ಪಶ್ಚಾತ್ತಾಪದಿಂದ. ಆಗ ದೇವರವರನ್ನು ಆಶೀರ್ವದಿಸಿದರು. ಚಿಂತಿಸು, ನೀನು ದಾವೀದನಂತೆ ಯಾವ ವಿಧದ ಸ್ವಭಾವದಲ್ಲಿ ಇದ್ದೀಯಾ? ನಾನು ದಾವೀದನಂತೆ ಯಾವ ವಿಧದ ಸ್ವಭಾವದಲ್ಲಿದ್ದೇನೆ ಎಂಬುದನ್ನು ಚಿಂತಿಸು. ಸಿಕ್ಕದಂತಹ ಪ್ರೀತಿಗೆ, ಸಿಕ್ಕದಂತಹ ಸಂತೋಷಕ್ಕೆ ನೀನು ಹಿಂದೆ ಹೋಗಿ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಕೀರ್ತನೆಗಾರ 69ನೇ ಅಧ್ಯಾಯ 3ನೇ ವಚನ. ಕಾಯ್ದು ಕಾಯ್ದು ಕಣ್ಣು ಗುಳಿಬಿದ್ದಿದೆ ದೇವಾ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ, ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 3. ಕಾಯ್ದು ಕಾಯ್ದು ಕಣ್ಣು ಗುಳಿ ಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ, ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ. ಐದು ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ, ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಕಾಯ್ದು ಕಾಯ್ದು ಕಣ್ಣು ಗುಳಿ ಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ, ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 3. ಕಾಯ್ದು ಕಾಯ್ದು ಕಣ್ಣು ಗುಳಿಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 3ನೇ ವಾಕ್ಯ. ಕಾಯ್ದು ಕಾಯ್ದು ಕಣ್ಣು ಗುಳಿ ಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ ದೇವ, ಸೊರಗಿ ಹೋಗಿದೆ ನಿನ್ನನ್ನು ಕೂಗಿ ಕೂಗಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69 3ನೇ ವಾಕ್ಯ. ಕಾದು ಕಾದು ಕಣ್ಣು ಗುಳಿಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ, ಜೀವ ಸೊರಗಿದೆ ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 3ನೇ ವಾಕ್ಯ. ಕಾಯ್ದು ಕಾಯ್ದು ಕಣ್ಣು ಗುಳಿ ಬಿದ್ದಿದೆ ದೇವ ನಿನಗಾಗಿ, ಗಂಟಲು ಒಣಗಿದೆ, ಜೀವ ಸೊರಗಿದೆ ನಿನ್ನ ಕೂಗಿ ಕೂಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ನಿನಗೆ ಸ್ತೋತ್ರ ರಾಜ. ಸ್ವಾಮಿ, ಹಗಲು ರಾತ್ರಿ ನಿನ್ನ ನಾಮಸ್ಮರಣೆ ಮಾಡುತ್ತಾ, ನಿನ್ನ ಸನ್ನಿಧಿಯನ್ನು ಬಯಸುತ್ತಾ, ನಿನ್ನ ಮಕ್ಕಳಾಗಿ ಪ್ರಾರ್ಥಿಸುತ್ತಿರುವಂತಹ ನಮ್ಮನ್ನು ಅನುಗ್ರಹಿಸಿರಿ ರಾಜ. ಸ್ವಾಮಿ, ಅನುಗ್ರಹಿಸಿರಿ ರಾಜ. ನಿನ್ನ ಪ್ರೀತಿಯ ಪಥದಲ್ಲಿ ನಾವು ಜೀವಿಸುವಂತೆ ಮಾಡಿರಿ ರಾಜ. ಯೇಸುವೆ, ಯೇಸುವೆ, ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ. ಈ ಸುಪ್ರಭಾತ ಸಮಯದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ಒಂದಾಗಿ ಇದ್ದು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಹೌದು ಸ್ವಾಮಿ, ಒಂದಲ್ಲ ಒಂದು ವಿಧದಲ್ಲಿ ನಿಮಗಾಗಿಯೂ, ಈ ಲೋಕಕ್ಕಾಗಿಯೂ, ಈ ಲೋಕದಲ್ಲಿ ನಡೆದು ಹೋದ ಘಟನೆಗಳಿಗಾಗಿಯೂ, ಕುಟುಂಬದಲ್ಲಿ ಕಳೆದುಕೊಂಡ ಸಮಾಧಾನಕ್ಕಾಗಿಯೂ ಸ್ವಾಮಿ, ನಮ್ಮ ಕಣ್ಣುಗಳು ಗುಳಿ ಬಿದ್ದಿದೆ ಸ್ವಾಮಿ. ಚಿಂತಿಸಿ ಚಿಂತಿಸಿ ಗುಳಿ ಬಿದ್ದು ಹೋಗಿದೆ ಸ್ವಾಮಿ. ಹೆಂಡತಿಯಿಂದ ಸಿಕ್ಕದೇ ಇರುವ ಪ್ರೀತಿಗಾಗಿ, ಗಂಡನಿಂದ ಸಿಕ್ಕದೇ ಇರುವಂತಹ ಪ್ರೀತಿಗಾಗಿ, ಮಕ್ಕಳಿಂದ ಸಿಕ್ಕದೇ ಇರುವಂತಹ ಪ್ರೀತಿಗಾಗಿ, ನಾವು ಪ್ರೀತಿಸಿದವರಿಂದ ಸಿಕ್ಕದೇ ಇರುವಂತಹ ಪ್ರೀತಿಗಾಗಿ, ಕಳೆದುಕೊಂಡಂತಹ ಆಸ್ತಿ ಅಂತಸ್ತಿಗಾಗಿ, ಮಾಡಿದ ಸಾಲಕ್ಕಾಗಿ ಸ್ವಾಮಿ ಯೇಸುವೇ, ಚಿಂತಿಸಿ ಚಿಂತಿಸಿ ಕಾಯ್ದು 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 ಗುಳಿ ಬಿದ್ದು ಹೋಗಿದೆ ಸ್ವಾಮಿ ದೇವ. ಯೇಸುವೇ, ಗಂಟಲು ಒಣಗಿ ಹೋಗಿದೆ ಸ್ವಾಮಿ ದೇವ. ನೀರು ಕುಡಿಯಲು ಸಾಧ್ಯವಾಗುತ್ತಾ ಇಲ್ಲ ಸ್ವಾಮಿ. ಅಷ್ಟರ ಮಟ್ಟಿಗೆ ನಮ್ಮ ಜೀವನದ ಬದುಕು ಸ್ವಾಮಿ ಚಿಂತಿಸಿ ಹೋಗಿದೆ ಸ್ವಾಮಿ ದೇವ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ದಿನ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಮಾಡುತ್ತಿರುವಂತಹ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ನಮ್ಮ ಪ್ರಾರ್ಥನೆಗಳು ಸ್ವಾಮಿ ನಿನಗೆ ಮೆಚ್ಚುಗೆಯಾದ ಪ್ರಾರ್ಥನೆಗಳಾಗಿ ಮಾರ್ಪಡಲಿ ರಾಜ.
ಆಶೀರ್ವದಿಸಿರಿ ರಾಜ, ಒಬ್ಬೊಬ್ಬರನ್ನು ಆಶೀರ್ವದಿಸಿರಿ ರಾಜ. ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ನಿಮಗೆ ಸ್ತೋತ್ರವನ್ನು, ಆರಾಧನೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತೇನೆ ಸ್ವಾಮಿ ದೇವ. ಕರುಣಿಸಿರಿ ರಾಜ. ಅಪ್ಪ, ಇಂದಿನ ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಸಫಲಗೊಳಿಸಿರಿ. ಇವರ ಜೀವಿತದ ಎಲ್ಲ ಅವಧಿಗಳಲ್ಲಿರುವಂತಹ ನೋವು ಭಾರಗಳನ್ನು ದೂರ ಮಾಡಿರಿ ಸ್ವಾಮಿ. ಈ ದಿನ ಇವರು ಮಾಡುವ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಿರಿ, ಮಾಡುವ ಪ್ರಯಾಣಗಳನ್ನು ಸಫಲಗೊಳಿಸಿರಿ. ಇವರು ಭುಜಿಸುವ ಆಹಾರ, ಕುಡಿಯುವ ನೀರು, ಸೇವಿಸುವ ಗಾಳಿ, ತೆಗೆದುಕೊಳ್ಳುವ ಔಷಧಿ ಎಲ್ಲವನ್ನ ಆಶೀರ್ವದಿಸಿ, ಅಭಿಷೇಕಿಸಿ, ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಅಮೇನ್, ಅಮೇನ್.
ಆಮೇನ್.